2025 ಹೊಸ ವರ್ಷ ಬರ್ತಾ ಇದೆ. ಈ ವರ್ಷ ಅಂದರೆ 2024 ವರ್ಷ ಪ್ರಾರಂಭ ಆದಾಗ ನೀವು ಏನೋ ಒಂದು ಮಾಡಬೇಕು ಅಂತ ಒಂದು ಗೋಲ್ ಇಟ್ಕೊಂಡಿರ್ತೀರ, ಅಥವಾ ಈ ಕೆಲಸಗಳನ್ನು ಮಾಡಿ ಮುಗಿಸ್ಬೇಕು ಅಂತ ನೀವು ಅಂದ್ಕೊಂಡಿರ್ತೀರಿ. ಒಂದು ಸಲ ಹಿಂದೆ ತಿರುಗಿ ನೋಡಿ, ಅದರಲ್ಲಿ ನೀವು ಎಷ್ಟು ಕೆಲಸಗಳನ್ನು ಕಂಪ್ಲೀಟ್ ಮಾಡಿದ್ದೀರಾ ಅಥವಾ ಎಷ್ಟು ಗೋಲ್ನ ನೀವು ರೀಚ್ ಮಾಡಿದ್ದೀರಾ. ಅದೆಷ್ಟೋ ಕೆಲಸಗಳನ್ನ ನೀವು ಸ್ಟಾರ್ಟ್ ಮಾಡಿರ್ತೀರ, ಆದರೆ ಕಂಪ್ಲೀಟ್ ಆಗಿರೋದಿಲ್ಲ. ಒಂದು ಗೋಲ್ನ ರೀಚ್ ಆಗಲೇಬೇಕು ಅಂತ ವರ್ಷದ ಸ್ಟಾರ್ಟಿಂಗಲ್ಲಿ ಅಂದ್ಕೊಂಡಿರ್ತೀರ, ಅದನ್ನ ಪ್ರಯತ್ನ ಪಟ್ಟಿರ್ತೀರ, ಬಟ್ ಅದನ್ನ ಕಂಟಿನ್ಯೂ ಮಾಡಿ ಆ ಗೋಲ್ನ ರೀಚೇ ಆಗಿರೋದಿಲ್ಲ. ಮತ್ತು ಎಷ್ಟೋ ಒಂದು ಕೆಲಸಗಳನ್ನಾಗಲಿ ಗೋಲ್ನಾಗಲಿ ನೀವಿನ್ನೂ ಅದನ್ನು ಸ್ಟಾರ್ಟ್ ಮಾಡೋಕ್ಕೆ ಕೂಡ ಹೋಗಿರೋದಿಲ್ಲ. ಯಾಕೆ ಅಂದರೆ ಅದರಲ್ಲಿ ನಾವು ಇನ್ನೂ ಪರ್ಫೆಕ್ಟ್ ಆಗಿಲ್ಲ, ಪರ್ಫೆಕ್ಟ್ ಆದಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅದನ್ನು ಶುರು ಕೂಡ ಮಾಡಿರೋದಿಲ್ಲ. ಆದರೆ ಆ ತಪ್ಪನ್ನು ಈ ವರ್ಷ 2025ರಲ್ಲಿ ಮಾಡಬೇಡಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್, ಮೋಟಿವೇಶ್ನಲ್ ಸೆಲೆಬ್ರೇಟರ್. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2025ರಲ್ಲಿ ನೀವು ಹಿಂದೆ ಮಾಡಿರೋ ವರ್ಷದ ತಪ್ಪುಗಳನ್ನು ಈ ವರ್ಷವೂ ಮಾಡೋಕ್ಕೆ ಹೋಗ್ಬೇಡಿ. ನೀವು ಎಷ್ಟೋ ಕೆಲಸಗಳನ್ನ ಮಾಡಬೇಕು ಅಂದ್ಕೊಂಡಿರ್ತೀರ, ಆದರೆ ಅದನ್ನು ಶುರು ಮಾಡಿ ಕಂಪ್ಲೀಟ್ ಮಾಡಿರೋದಿಲ್ಲ. ಈ ವರ್ಷ ಅದೇ ರೀತಿಯ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ನೀವು ಏನು ಕೆಲಸ ಅಂದ್ಕೊಂಡಿರ್ತೀರ ಅಥವಾ ನೀವು ಏನು ಗೋಲ್ನ ಇಟ್ಕೊಂಡಿರ್ತೀರೋ ಆದಷ್ಟು ಆ ಒಂದು ಗೋಲ್ಸ್ನ ಈ ವರ್ಷದಲ್ಲಿ ನೀವು ಅಚೀವ್ ಮಾಡಿ. ಈ ರೀತಿ ಒಂದು ಗೋಲ್ ಇಟ್ಕೊಂಡ್ಮೇಲೆ ಅಥವಾ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾದಮೇಲೆ ನೀವು ಮೊದಲು ಮಾಡಬೇಕಾಗಿರೋದೇನು ಅಂದರೆ ಆ ಕೆಲಸನ ನೀವು ಶುರು ಮಾಡಬೇಕು. ಅದು ತಪ್ಪಾಗುತ್ತೋ ಸರಿಯಾಗುತ್ತೋ ಅದು ನೆಕ್ಸ್ಟು. ನಾನು ಎಲ್ಲ ಪರ್ಫೆಕ್ಟ್ ಆದಮೇಲೆ ನಾನು ಆ ಕೆಲಸನ ಶುರು ಮಾಡ್ತೀನಿ, ನನ್ನ ಗೋಲ್ ರೀಚ್ ಆಗೋದಕ್ಕೆ ನಾನು ಆ ಫಸ್ಟ್ ಹೆಜ್ಜೆ ಇಡ್ತೀನಿ ಅಂತ ನೀವೇನಾದರೂ ಕಾತ್ಕೊಂಡಿದ್ರೆ ಖಂಡಿತವಾಗಿಯೂ ನಿಮಗೆ ಆ ಪರ್ಫೆಕ್ಷನ್ ಅನ್ನೋದು ಬರೋದಿಲ್ಲ, ಆ ಕೆಲಸನ ಕೂಡ ಸ್ಟಾರ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾರೂ ಅಷ್ಟೇ ಮೊದಲಿಗೆ ಎಲ್ಲ ಒಂದು ಪರ್ಫೆಕ್ಟ್ ಆಗಿನೇ ಒಂದು ಕೆಲಸನ ಶುರು ಮಾಡೋದಿಲ್ಲ, ಮೊದಲು ಶುರು ಮಾಡಬೇಕು. ಸ್ಟಾರ್ಟ್ ಮಾಡಿದಾಗ ನಿಮ್ಮ ಫಸ್ಟ್ ಅಟೆಂಪ್ಟಲ್ಲೇ ನಿಮಗೆ ಅದು ಸರಿಯಾಗಿ ಬರದೇ ಇರ್ಬೋದು ಅಥವಾ ಅದರಲ್ಲಿ ಫೇಲು ಆಗ್ಬೋದು. ಆ ಫೇಲ್ಗೆ ಭಯ ಬಿದ್ಕೊಂಡು ನೀವು ಸ್ಟಾರ್ಟ್ ಮಾಡೇ ಇಲ್ಲ ಅಂದರೆ ನಿಮ್ಮ ಗೋಲ್ನ ನೀವು ಅಚೀವ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಫಸ್ಟ್ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿದಾಗ ಅದರಲ್ಲಿ ತಪ್ಪುಗಳಾಗ್ತವೆ, ಆ ತಪ್ಪುಗಳನ್ನೇ ನೀವು ಸರಿ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಪ್ರಯತ್ನ ಪಡ್ತಾ ಹೋದರೆ ಖಂಡಿತವಾಗಿ ನಿಮ್ಮ ಗೋಲ್ನ ನೀವು ಅಚೀವ್ ಆಗ್ತೀರ. ಎಷ್ಟೋ ಕೆಲಸ ಮಾಡಬೇಕು ಅಂದಾಗ ಸೊ ಇವತ್ತಿಲ್ಲ ನೆಕ್ಸ್ಟ್ ನಾಳೆ ಮಾಡೋಣ, ಅಥವಾ ಇನ್ನೊಂದು ಸ್ವಲ್ಪ ಪರ್ಫೆಕ್ಷನ್ ಆಗಿ ಇನ್ನು ಸ್ವಲ್ಪ ಕಲ್ತ್ಕೊಂಡು ನೆಕ್ಸ್ಟ್ ನಾಳೆ ಮಾಡೋಣ ಅಂತ ಇದು ಮಾಡ್ತೀರ. ಆ ಥರ ಮಾಡದೆ ಅವತ್ತೇ ನೀವು ಏನು ಅಂದ್ಕೊಂಡಿರ್ತೀರೋ ಆ ಕೆಲಸನ ಅವತ್ತೇ ಶುರು ಮಾಡಿ. ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮಾಡಿ. ಮೊದಲ ಹೆಜ್ಜೆ ನೀವು ಒಂದು ಆ ಕೆಲಸ ನಿಮಗೆ ದೊಡ್ಡದು ಅನಿಸ್ಬೋದು, ಬಟ್ ಫಸ್ಟ್ ಕೆಲಸ ನೀವು ಅದು ಸ್ಟಾರ್ಟ್ ಮಾಡಬೇಕಂದ್ರೆ ನಾನು ಒಂದು 5 ರಿಂದ 10 ನಿಮಿಷ ಮಾತ್ರ ನನ್ನ ಗೋಲ್ಗೆ ನಾನು ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಹೆಜ್ಜೆನ ನೀವು ಇಟ್ಟರೆ ನೀವು ಆ 5ರಿಂದ 10 ನಿಮಿಷ ಏನಾದರೂ ನೀವು ಇಂಟ್ರೆಸ್ಟಾಗಿ ಮಾಡಿದರೆ ನೀವು ನಿಮಗೆ ಗೊತ್ತಿಲ್ಲದೆ ಅದನ್ನ ಕಂಟಿನ್ಯೂ ಮಾಡ್ತಾ ಇರ್ತೀರ. ಅಥವಾ ಕಂಟಿನ್ಯೂ ಮಾಡಿಲ್ಲ ಅಂದರೆ ಇವತ್ತು 5ರಿಂದ 10 ನಿಮಿಷ ಅಂದರೆ ನಾಳೆನೂ ಅದೇ ರೀತಿ ಒಂದು ಪ್ರಯತ್ನ ಪಡಿ. ಈ ರೀತಿ ಒಂದು ಪ್ರಯತ್ನ ಪಟ್ಟಾಗ ಅದು ಒಂದೊಂದು ಹೆಜ್ಜೆನೇ ಮುಂದೆ ಹೋಗ್ತಾ ಇರುತ್ತೆ. ಅಂದರೆ ನೀವು ಅಂದ್ಕೊಂಡಿರೋ ಕೆಲಸ ಒಂದೊಂದು ಸ್ಟೆಪ್ಪೇ ಅದು ಮುಂದೆ ಹೋಗ್ತಾ ಇರುತ್ತೆ. ಈ ರೀತಿ ಮುಂದೆ ಸಾಗಿದ ಒಂದು ಕೆಲಸ ಖಂಡಿತವಾಗಿ ಅದು ಕಂಪ್ಲೀಟ್ ಆಗುತ್ತೆ. ನಾನು ಪರ್ಫೆಕ್ಟ್ ಆಗ್ತೀನಿ, ಪರ್ಫೆಕ್ಟ್ ಆದಮೇಲೆ ಮಾಡ್ತೀನಿ ಅಂತ ನೀವು ಕಾತ್ಕೊಂಡಿದ್ರೆ ಅದನ್ನು ಶುರು ಕೂಡ ಮಾಡೋದಿಲ್ಲ. ನೀವು ಯಾವುದೇ ಒಂದು ಗೋಲ್ ಇಟ್ಕೊಂಡ್ರು ಅಥವಾ ಒಂದು ಕೆಲಸ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂದು ಅದನ್ನು ಶುರು ಮಾಡಬೇಕು ಅಂದರೆ ಮೊದಲಿಗೆ ಒಂದು ಸೆಲ್ಫ್ ಮೋಟಿವೇಶನ್ ಅನ್ನೋದಿರಬೇಕು. ಅಂದರೆ ನಿಮಗೆ ನೀವೇ ಮೋಟಿವೇಶನ್ ಮಾಡಬೇಕು. ಇನ್ನೊಬ್ಬರು ಹೇಳಿ ನಿಮ್ಮನ್ನು ಮೋಟಿವೇಟ್ ಮಾಡೋದಕ್ಕಿಂತ ನಿಮ್ಮ ಒಳಗಡೆಯಿಂದ ಬರೋ ಮೋಟಿವೇಶನ್ನು ಆ ಕೆಲಸನ ಇನ್ನೂ ಚೆನ್ನಾಗಿ ಮಾಡೋ ರೀತಿ ಮಾಡುತ್ತೆ. ಆ ಸೆಲ್ಫ್ ಮೋಟಿವೇಶನ್ ಯಾವ ರೀತಿ ಬರುತ್ತೆ? ಆ ಸೆಲ್ಫ್ ಮೋಟಿವೇಶನ್ ಮೊದಲು ಬರಬೇಕಂದ್ರೆ ನೀವು ಒಂದು ಚಿಕ್ಕ ಕೆಲಸನ ಅಥವಾ ನಿಮ್ಮ ಗೋಲ್ ಇರುತ್ತಲ್ಲ, ಆ ಗೋಲಲ್ಲಿ ಒಂದು ಸಣ್ಣ ತುಣುಕು, ಆ ಒಂದು ಚಿಕ್ಕ ಕೆಲಸನ ಫಸ್ಟ್ ನೀವು ಮಾಡಬೇಕು. ಅದು ಒಂದು ಅಟೆಂಪ್ಟ್ ಆಗುತ್ತೋ, 2 ಅಟೆಂಪ್ಟ್ ಆಗುತ್ತೋ, 3 ಅಟೆಂಪ್ಟ್ ಆಗುತ್ತೋ, ಆ ಕೆಲಸನ ಮಾಡಿ. ಆ ಕೆಲಸ ನಿಮಗೆ ಚೆನ್ನಾಗಿದೆ ಅನ್ನಿಸಿದಾಗ ಅಥವಾ ನೀವು ಅದನ್ನು ಬೇರೆಯವ್ರಿಗೆ ತೋರಿಸಿದಾಗ ಅದು ಓಕೆ ಇದು ಚೆನ್ನಾಗಿದೆ ಅಂತ ಅವರು ನಿಮಗೆ ಅಪ್ರಿಷಿಯೇಟ್ ಮಾಡಿದಾಗ ನಿಮಗೆ ನಿಮ್ಮೊಳಗಡೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದರಿಂದ ಒಂದು ಆ ಸೆಲ್ಫ್ ಮೋಟಿವೇಶನ್ ಅನ್ನೋದು ಬರುತ್ತೆ. ಆ ಸೆಲ್ಫ್ ಮೋಟಿವೇಶನ್ ಅನ್ನೋದು ನಿಮಗೆ ಬಂದಾಗ ಅದು ನೆಕ್ಸ್ಟ್ ತುಣುಕು, ನೆಕ್ಸ್ಟ್ ಕೆಲಸ ಮಾಡೋದಕ್ಕೂ ನಿಮಗೆ ಅದೇ ಮೋಟಿವೇಶನ್ ಆಗುತ್ತೆ. ನೀವು ಕೆಲಸನೇ ಮಾಡಿಲ್ಲ ಅಂದರೆ, ಶುರುನೇ ಮಾಡಿಲ್ಲ ಅಂತಂದರೆ ಆ ಮೋಟಿವೇಶನ್ ಅನ್ನೋದು ಬರೋದಿಲ್ಲ. ನಾನು ಅಂದ್ಕೊಂಡಿದ್ದೀನಿ ಆ ಕೆಲಸ ಇನ್ನೂ ಮುಂದುವರಿತಾ ಇದ್ದಂದಷ್ಟು ನಿಮ್ಮಲ್ಲಿ ಇನ್ನೂ ಆ ಟೆನ್ಷನ್ ಅನ್ನೋದು ಜಾಸ್ತಿ ಆಗುತ್ತೆ. ನಿಮ್ಮ ಮೇಲೆ ನಿಮಗೆ ಒಂದು ಅಪನಂಬಿಕೆ ಅನ್ನೋದು ಹುಟ್ಟುತ್ತೆ. ನಾನು ಅಂದ್ಕೊಂಡಿದ್ದೀನಿ ಆ ಕೆಲಸ ಮಾಡಲಿಲ್ಲ, ಸ್ಟಾರ್ಟ್ ಮಾಡಲಿಲ್ಲ, ಮುಗಿಸಿಲ್ಲ ಅನ್ನೋದು ನಿಮ್ಮ ಮೇಲೆ ನಿಮಗೆ ಜಿಗುಪ್ಸೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮೊಳಗಡೆ ಒಂದು ಸೆಲ್ಫ್ ಮೋಟಿವೇಶನ್ನ ಬೆಳೆಸೋ ಥರ ನೀವು ಒಂದು ಕೆಲಸನ, ಒಂದು ಚಿಕ್ಕ ಕೆಲಸನೇ ಆಗಲಿ, ಅದನ್ನು ಸ್ವಲ್ಪ ಕಂಪ್ಲೀಟ್ ಮಾಡಿ, ಚೆನ್ನಾಗಿ ಕಂಪ್ಲೀಟ್ ಮಾಡಿದರೆ ನಿಮ್ಮಲ್ಲಿ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದೊಡ್ಡ ಕೆಲಸ ಇದ್ದರೂ ಅದನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ನಿಮ್ಮೊಳಗಡೆ ನೀವು ಸೆಲ್ಫ್ ಮೋಟಿವೇಶನ್ನ ಬೆಳೆಸ್ಕೊಂಡು ನಿಮ್ಮ ಗುರಿನೇ ರೀಚ್ ಆದರೆ ನಿಮಗೆ ಅದರಿಂದ ಒಂದು ಬೆನಿಫಿಟ್ ಅನ್ನೋದಿರುತ್ತೆ, ನಿಮಗೆ ಒಂದು ಅದರ ಕ್ರೆಡಿಟ್ ಸಿಗುತ್ತೆ, ನಿಮ್ಮಲ್ಲೇ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ಆ ಕೆಲಸ ಏನೇ ಇರಲಿ ತಡ ಮಾಡದೆ ಆದಷ್ಟು ಬೇಗ ಶುರು ಮಾಡಿ. ನೀವು ಯಾವತ್ತೋ ಒಂದು ಒಳ್ಳೆ ಟೈಮ್ಗೋಸ್ಕರ ಕಾಯೋದಕ್ಕಿಂತ ನಿಮ್ಗೆ ಯಾವಾಗ ಅನಿಸುತ್ತೋ ಅದೇ ಕ್ಷಣವೇ ಆ ಕೆಲಸನ ಸ್ಟಾರ್ಟ್ ಮಾಡಿ ಮುಂದುವರಿಸಿ. ಆದಷ್ಟು ಬೇಗ ನಿಮ್ಮ ಗುರಿನ ನೀವು ಈಸಿಯಾಗಿ ರೀಚ್ ಆಗ್ತೀರ. ಈ 2025ರಲ್ಲಿ ನೀವು ಏನು ಗುರಿ ಇಟ್ಕೊಂಡಿರ್ತೀರೋ ಅಥವಾ ನೀವು ಏನು ಕೆಲಸ ಮಾಡ್ಬೇಕು ಅಂದ್ಕೊಂಡಿರ್ತೀರೋ ಅದನ್ನು ತಡ ಮಾಡದೆ ಶುರು ಮಾಡಿ. ಅದರಲ್ಲಿ ಒಂದೊಂದು ಹೆಜ್ಜೆನೇ ಇಟ್ಕೊಂಡೋಗಿ ಖಂಡಿತ ನೀವು ನಿಮ್ಮ ಗೋಲ್ನ ರೀಚ್ ಆಗೇ ಆಗ್ತೀರ. ಅಥವಾ ನೀವು ಒಂದು ಹೆಜ್ಜೆ ಇಡ್ತೀರಾ ಅಥವಾ ನೀವೊಂದು ಅಟೆಂಪ್ಟ್ ಮಾಡ್ತೀರಾ, ಅದರಲ್ಲಿ ಫೇಲ್ ಆದರೆ ನೀವು ಅದರಿಂದ ಕಳ್ಕೊಳ್ಳೋದೇನಿಲ್ಲ.
ಅಥವಾ ನೀವು ಫೇಲ್ ಆಗಿ ಅದರಿಂದ ಬೇರೆ ಯಾರಾದರೂ ಏನಾದರೂ ಅಂದ್ಕೊಳ್ತಾರೋ ಅಥವಾ ಏನಾದರೂ ಅಂತಾರೋ ಅನ್ನೋದು ಭಯಪಟ್ಟು ನೀವು ಸುಮ್ಮನೆ ಇರೋದು ಬೇಡ. ಪ್ರಯತ್ನ ಅನ್ನೋದು ಮಾಡ್ತಾನೆ ಇರಬೇಕು. ಆ ಒಂದು ಫಸ್ಟ್ ಸ್ಟೆಪ್ ನೀವು ಇಟ್ಟಾಗ ಅದರಲ್ಲಿ ಫೇಲ್ ಆದರೆ ಆ ಫೇಲ್ಯೂರ್ ಅನ್ನೋದೇ ಆ ನೆಕ್ಸ್ಟ್ ಅಟೆಂಪ್ಟ್ನ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅನ್ನೋದೇ ಹೇಳ್ಕೊಡುತ್ತೆ. ಫೇಲ್ ಆದರೆ ಅದರಿಂದ ಏನು ಕಳ್ಕೊಳ್ಳೋದೇನಿಲ್ಲ, ಅದರಿಂದ ನಿಮಗೇನು ನಷ್ಟನೂ ಆಗೋದಿಲ್ಲ, ಅಥವಾ ನೀವು ಈಗಿರೋ ಸ್ಥಾನದಿಂದ ಏನು ಝೀರೋಗೇನು ಬಂದ್ಬಿಡೋದಿಲ್ಲ ಅಲ್ವಾ. ಪ್ರಯತ್ನಗಳು ಪಡ್ತಾ ಇರಬೇಕು, ಅದರಲ್ಲಿ ಫೇಲ್ಯೂರ್ ಇರುತ್ತೆ. ಆ ಫೇಲ್ಯೂರಿಂದ ನಾವೇನಂದರೆ ನೆಕ್ಸ್ಟ್ ಅಟೆಂಪ್ಟ್ನ ಯಾವ ರೀತಿ ಮಾಡಬೇಕು ಅನ್ನೋದು ಆ ಫೇಲ್ಯೂರ್ ಅನ್ನೋದು ನಮಗೆ ಕಲಿಸುತ್ತೆ. ಅದಕ್ಕೋಸ್ಕರ ಫೇಲ್ ಆದರೂ ಅದರಿಂದ ತಿದ್ದುಕೊಂಡು ನೆಕ್ಸ್ಟ್ ಮುಂದಿನ ಹೆಜ್ಜೆ ಇಟ್ಕೊಳ್ತಾ ಹೋದರೆ, ಅದನ್ನು ನಿಲ್ಲಿಸದೆ ನೀವು ಆ ಗುರಿನ ತಲುಪಲೇಬೇಕು ಅಂತ ನೀವು ಮುಂದುವರೆದ್ರೆ ಖಂಡಿತ ಒಂದು ದಿವಸ ಆ ಗುರಿ ಅನ್ನೋದನ್ನು ನೀವು ತಲುಪ್ತೀರ. 2024ರಲ್ಲಿ ನೀವು ಅಂದ್ಕೊಂಡಿರೋ ಗುರಿಗಳನ್ನ ಕೆಲವನ್ನ ಶುರು ಮಾಡದೇ ಇರ್ಬೋದು, ಅಥವಾ ಕೆಲವರು ಶುರು ಮಾಡಿ ಅರ್ಧಕ್ಕೆ ನಿಲ್ಲಿಸಿರ್ಬೋದು. ಈ ರೀತಿ ತಪ್ಪುಗಳನ್ನು ನೀವು 2025ಕ್ಕೆ ಮಾಡದೆ ನೀವು ಅಂದ್ಕೊಂಡಿರೋ ಕೆಲಸನ ಆದಷ್ಟು ಬೇಗ ಶುರು ಮಾಡಿ ಆ ಗುರಿನ ರೀಚ್ ಆಗಿ ಅಂತ ಹೇಳ್ತಾ 2025 ನಿಮ್ಮ ಎಲ್ಲ ಗೋಲ್ಸ್ಗೂ ನಿಮ್ಮೆಲ್ಲ ಕೆಲಸಗಳಿಗೂ ಆಲ್ the best ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.